ನಮಸ್ಕಾರ, ನನ್ನ ಹೆಸರು ಶಿವರಾಜು ಅಂತ, ತಿಗಳ ಜನಾಂಗದ ಮುಖಂಡ. ಇವತ್ತು ಈ ತಿಂಗಳಲ್ಲಿ ಜುಲೈ 15, 16, 17 ಶ್ರೀ ಕೊಲ್ಲಾಪುರದಮ್ಮ ದೇವಿಯ ಜಾತ್ರಾ ಮಹೋತ್ಸವವನ್ನು ಜನಾಂಗದ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಈ ದೇವಿಯ ಉತ್ಸವಕ್ಕೆ ಭಾಳ ವಿಜೃಂಭಣೆಯಿಂದ ನಡೀಬೇಕಂತ ಹೇಳಿ ನಮ್ಮ ತಿಗಳ ಜನಾಂಗದ ವತಿಯಿಂದ ಯುವಕರಿಂದ ಕುರುಕ್ಷೇತ್ರ ನಾಟಕವನ್ನು 17ನೇ ತಾರೀಕು ಬುಧವಾರ ಜಾತ್ರೆ ಪ್ರಯುಕ್ತ ಮಾಡಲು ನಿಶ್ಚಯ ಮಾಡಿದ್ದೇವೆ. ಈ ಜಾತ್ರೆ ವೈಭವ ಪ್ರತಿ 3 ವರ್ಷಕ್ಕೊಮ್ಮೆ ಈ ಜಾತ್ರೆಯನ್ನು ನಡೆಸ್ತಾ ಇದ್ದೀವಿ. ಈ ಜಾತ್ರೆಗೆ ಹೆಚ್ಚಿನದಾಗಿ ಉತ್ಸವ ನಡೆದೆಂದು ಭಕ್ತಾದಿ ಮಹಾಶಯಗಳು ಹೆಚ್ಚಿನದಾಗಿ ಆಗಮಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ. ಈ ಪತ್ರಿಕೆ ಮಾಧ್ಯಮಗಳ ಮುಖಾಂತರ ವಿನಂತಿಸುತ್ತೇವೆ. 15ನೇ ತಾರೀಕು ಸೋಮವಾರ ಬೆಳಗ್ಗೆ 6 ಗಂಟೆಗೆ ಗಂಗಾ ಸ್ನಾನ ಮಾಡಿಸ್ತೇವೆ. ತದನಂತರ ಅಲ್ಲೇ ಕೆಂಪನ್ಮೇರ ಮನೆಯಲ್ಲಿ ಮಡಿಲಕ್ಕೆ ಸೇವೆ ಕಾರ್ಯಕ್ರಮ ಇರುತ್ತದೆ. ಮಾರನೇ ದಿನ ಮಂಗಳವಾರ ಬೆಳಗ್ಗೆ ಆರತಿ ಕಾರ್ಯಕ್ರಮಗಳು ಇರುತ್ತೆ. ಸಂಜೆ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಆರತಿ ಕಾರ್ಯಕ್ರಮ ಇರುತ್ತವೆ. ಬುಧವಾರ 17 ತಾರೀಕು ದಾಸೋಹ ಕಾರ್ಯಕ್ರಮ ಇರುತ್ತದೆ. 3 ದಿನಗಳ ಕಾಲ ಜಾತ್ರೆ ನಡೆಸುತ್ತದೆ. ಇನ್ನು ಮುಂದೆ 2 ದಿನಗಳ ನಂತರ ಪ್ರತಿ ಊರಿನ ಗ್ರಾಮಸ್ಥರ ಎಲ್ಲ ಪ್ರತಿಯೊಂದು ಮನೆಯಲ್ಲೂ ಒಂದು ಜಾತ್ರೆ ದೇವಿಯ ಉತ್ಸವ ನಡೆಯುತ್ತೆ. ಪ್ರತಿ ಮನೆ ಮನೆಗೂ ಗದ್ದಿಗೆ ಮಾಡಿಸ್ತಾರೆ. ಪ್ರತಿ ಬೀದಿಯಲ್ಲೂ ಮೆರವಣಿಗೆ ಮಾಡಿ ದೇವಿಯ ಒಂದು ಉತ್ಸವ ನಡೆಯುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಬಂದು ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸುತ್ತೇವೆ.
ಯಲಿಯೂರು ಶ್ರೀ ಕೊಲ್ಲಾಪುರದ ಮಹಾದೇವಿ ಉತ್ಸವ ಸುಮಾರು 1966ರಿಂದ ಈ ದೇವಸ್ಥಾನ ನಿರ್ಮಾಣವಾಗಿದ್ದು, ಹಿಂದೆ ನಮ್ಮ ತಂದೆಯವರು ತಾತನವರು ಅವರ ಕಾಲದಿಂದಲೂ ಪ್ರತಿ ವರ್ಷ 3 ವರ್ಷಕ್ಕೊಮ್ಮೆ ಯಲಿಯೂರಿನಲ್ಲಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ನಾವು ಯುವಕರು ಅವರೆಲ್ಲ ತೀರೋದರ ಕಾರಣದಿಂದ ಯಲಿಯೂರು ಗ್ರಾಮದಲ್ಲಿ ಯುವಕರು ಮತ್ತು ಮುಖಂಡರು ಎಲ್ಲರೂ ಸೇರಿ ಪ್ರತಿ 3 ವರ್ಷಕ್ಕೊಮ್ಮೆ ದೇವಸ್ಥಾನದ ಜಾತ್ರಾ ಮಹೋತ್ಸವಕ್ಕೆ ಜನಾಂಗದ ವತಿಯಿಂದ ಕರೆದು ನಾವು ಸಭೆ ತೀರ್ಮಾನವನ್ನು ಮಾಡಿದ್ದೇವೆ. ಆ ಸಭೆಯ ತೀರ್ಮಾನದಂತೆ ನಮ್ಮ ಯಲಿಯೂರು ಗ್ರಾಮದಲ್ಲಿ ಈ ವರ್ಷ 15, 16, 17ನೇ ತಾರೀಕು ಮತ್ತು 18, 19ನೇ ತಾರೀಕು 5 ದಿನಗಳ ಕಾಲ ಈ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಅದರಲ್ಲಿ ವಿಶೇಷವಾಗಿ ಯಲಿಯೂರು ಗ್ರಾಮದಲ್ಲಿ ಶ್ರೀ ಕೊಲ್ಲಾಪುರದಮ್ಮ ಮಹಾದೇವಿ ಉತ್ಸವ ಜೋರಾಗಿರುತ್ತೆ. ಆದ ಕಾರಣ ಆರತಿ ಮೊದಲಿಗೆ ಗಂಗಾ ಸ್ನಾನ, ಎಲಿ ಹಳ್ಳಕ್ಕೋಗಿ ಗಂಗಾ ಸ್ನಾನವನ್ನು ಪೂಜೆ ಮಾಡಿಸಿ ಕೆಂಪಣ್ಣ ಮೇಯರ್ ಮನೆಯಲ್ಲಿ ಬಿಟ್ಟು ಬಂದಿರುತ್ತೇವೆ ದೇವರನ್ನ. ಅವತ್ತು ಬೆಳಗ್ಗೆ ಮಂಗಳವಾರ ಹೋಗಿ 10 ಗಂಟೆಗೆ ಆ ದೇವತೆಯನ್ನು ಕರೆದುಕೊಂಡು ಬಂದು ಅದರ ಶಾಸ್ತ್ರೋಕ್ತವಾಗಿ ದೇವರನ್ನು ತಂದು ದೇವರ ಗುಡಿಯಲ್ಲಿ ಕುಂಡಿರಿಸಿ ರಾತ್ರಿ ಸುಮಾರು 6 ಗಂಟೆಯಿಂದ ಮಂಗಳವಾರ 11 ಗಂಟೆ 12 ಗಂಟೆ ಆರತಿ ಮಾಡಿ, ತದನಂತರ ಬುಧವಾರ ಊಟವನ್ನು ಪ್ರತಿ ಮನೆ ಮನೆಯಲ್ಲಿ ದಾಸೋಹ ನಡೆಯುತ್ತೆ. ಅದಾದ ನಂತರ ಅಮ್ಮನವರ ಮೆರವಣಿಗೆ ಪ್ರತಿ ಮನೆಯಲ್ಲಿ ಗ್ರಾಮದ ಯಲಿಯೂರು ಗ್ರಾಮದಲ್ಲಿ ಪ್ರತಿ ಮೆರವಣಿಗೆಯನ್ನು ಮಾಡ್ತೇವೆ. ಆ ದೇವತೆ ಉತ್ಸವ ಬಹಳ ವಿಜೃಂಭಣೆಯಿಂದ ಇರುತ್ತದೆ. ಆದ್ದರಿಂದ ಎಲ್ಲರೂ ಬಂದು ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ. ಮಾಧ್ಯಮ ವೃಂದದವರಿಗೆ ನಾವು ವಂದಿಸುತ್ತೇವೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.